ಎಲ್ಲರಿಗೂ ನಮಸ್ಕಾರಗಳು. ಇಂದಿನ ವಿಡಿಯೋದಲ್ಲಿ ನಾವು ಆರನೇ ತರಗತಿಯ ಗಣಿತ ವಿಷಯದಲ್ಲಿ ಭಾಗ ಒಂದರಲ್ಲಿನ ಐದನೇ ಅಧ್ಯಾಯವಾದ ಪ್ರಾಥಮಿಕ ಆಕೃತಿಗಳ ತಿಳುವಳಿಕೆ ಎಂಬ ಅಧ್ಯಾಯದಲ್ಲಿ ಅಭ್ಯಾಸ ಐದು ಪಾಯಿಂಟ್ ಮೂರರಲ್ಲಿ ಬರ್ತಕ್ಕಂತಹ ಎಲ್ಲ ಲೆಕ್ಕಗಳನ್ನು ತಿಳಿಯೋಣ ಮಕ್ಕಳೇ. ನೋಡಿ ಮಕ್ಕಳೇ, ಅಭ್ಯಾಸ ಐದು ಪಾಯಿಂಟ್ ಮೂರು ಹೊಂದಿಸಿ ಬರೆಯಿರಿ ಅಂತ ಕೊಟ್ಟಿದ್ದಾರೆ, ಗಮನಿಸಿ ಮಕ್ಕಳೇ. ಮಕ್ಕಳೇ, ನೀವು ಹಿಂದಿನ ಅಭ್ಯಾಸದಲ್ಲಿ ಒಂದು ಪರಿಭ್ರಮಣೆ ಅಂದ್ರೆ ಎಷ್ಟು ಡಿಗ್ರಿ ಇರುತ್ತೆ, ಅರ್ಧ ಪರಿಭ್ರಮಣೆ ಅಂದ್ರೆ ಎಷ್ಟು ಡಿಗ್ರಿ ಇರುತ್ತೆ, ಅದೆಲ್ಲನೂ ಸಹ ನೀವು ಕಲ್ತಿದ್ದೀರಾ ಅಲ್ವಾ ಮಕ್ಕಳೇ? ಹಾಗಾದ್ರೆ ಇಲ್ಲಿ ನೋಡಿ ಮಕ್ಕಳೇ, ಸರಳ ಕೋನ ಅಂತ ಕೊಟ್ಟಿದ್ದಾರೆ. ಸರಳ ಕೋನ ಅಂದ್ರೆ ಎಷ್ಟಿರುತ್ತೆ ಮಕ್ಕಳೇ? ಸರಳ ಕೋನ ಅಂದ್ರೆ ನೂರ ಎಂಬತ್ತು ಡಿಗ್ರಿ ಇರುತ್ತೆ. ಇಲ್ಲಿ ಗಮನಿಸಿ ಮಕ್ಕಳೇ, ಇದು ಒಂದು ಪರಿಭ್ರಮಣೆ ಮಕ್ಕಳೇ. ಹಾಗಾದ್ರೆ ನೋಡಿ ಮಕ್ಕಳೇ, ಇಲ್ಲಿ ಗಮನಿಸಿ, ಇದು ಅರ್ಧ ಪರಿಭ್ರಮಣೆ. ನೋಡಿ ಮಕ್ಕಳೇ, ಒಂದು ವೃತ್ತವು ಮುನ್ನೂರ ಅರವತ್ತು ಡಿಗ್ರಿ ಇರುತ್ತೆ ಮಕ್ಕಳೇ, ಅದನ್ನ ಒಂದು ಪರಿಭ್ರಮಣೆ ಅಂತ ಹೇಳ್ತೀವಿ ಮಕ್ಕಳೇ. ನಂತರ ಅರ್ಧ ಪರಿಭ್ರಮಣೆ ಅಂದ್ರೆ ಒಂದು ಬೈ ಎರಡು ಅಂತ ಭಿನ್ನರಾಶಿನಲ್ಲಿ ಹೇಳ್ತೀವಿ ಮಕ್ಕಳೇ. ಒಂದು ವೃತ್ತವನ್ನು ನಾವು ನಾಲ್ಕು ಭಾಗಗಳನ್ನಾಗಿ ಮಾಡಿದಾಗ ಇಲ್ಲಿ ನಮಗೆ ನಾಲ್ಕು ಲಂಬ ಕೋನಗಳು ಸಿಗ್ತವೆ ಮಕ್ಕಳೇ. ಒಂದು, ಎರಡು, ಮೂರು, ನಾಲ್ಕು. ಇಲ್ಲಿ ತೊಂಬತ್ತು ಡಿಗ್ರಿ, ಇಲ್ಲೂ ಸಹ ತೊಂಬತ್ತು ಡಿಗ್ರಿ, ತೊಂಬತ್ತು ಡಿಗ್ರಿ, ತೊಂಬತ್ತು ಡಿಗ್ರಿ, ನಾಲ್ಕು ತೊಂಬತ್ತು ಡಿಗ್ರಿ ಲಂಬ ಕೋನಗಳು ಸಿಗ್ತವೆ. ಹಾಗಾದ್ರೆ ಮುನ್ನೂರ ಅರವತ್ತು ಆಯ್ತು ಮಕ್ಕಳೇ. ನೋಡಿ ಮಕ್ಕಳೇ, ಸರಳ ಕೋನ ಅಂತ ಅಂದ್ರೆ ನೂರ ಎಂಬತ್ತು ಡಿಗ್ರಿ ಇರುತ್ತೆ ಅಲ್ವಾ? ಅಂದ್ರೆ ಎರಡು ಲಂಬ ಕೋನಗಳು ಬರ್ತವೆ ಮಕ್ಕಳೇ. ನೋಡಿ, ಎರಡು ಲಂಬ ಕೋನಗಳು ಬರ್ತವೆ. ಯಾವ ಕಡೆನಾದ್ರೂ ನೀವು ಗಮನಿಸಿ ಮಕ್ಕಳೇ. ವೃತ್ತದ ಪೂರ್ಣಕ್ಕೆ ನಾವು ಒಂದು ಪರಿಭ್ರಮಣೆ ಅಂತ ಹೇಳ್ತೀವಿ. ಸರಳ ಕೋನ ನೂರ ಎಂಬತ್ತು ಡಿಗ್ರಿ ಇರುತ್ತೆ. ಹಾಗಾದ್ರೆ ಅರ್ಧ ಪರಿಭ್ರಮಣೆ ಮಕ್ಕಳೇ, ಸರಳ ಕೋನಕ್ಕೆ ಅರ್ಧ ಪರಿಭ್ರಮಣೆ ಅಂದ್ರೆ ನೂರ ಎಂಬತ್ತು ಡಿಗ್ರಿ ಇರುತ್ತೆ. ನೋಡಿ, ನಂತರ ಲಂಬ ಕೋನ. ಲಂಬ ಕೋನಕ್ಕೆ ಸರಿಯಾದ ಹೇಳಿಕೆ ಯಾವುದು ನೋಡಿ ಮಕ್ಕಳೇ, ಪರಿಭ್ರಮಣೆಯ ನಾಲ್ಕನೇ ಒಂದು. ನೋಡಿ ಮಕ್ಕಳೇ, ಈ ಪರಿಭ್ರಮಣೆಯ ನಾಲ್ಕನೇ ಒಂದು ಭಾಗ ಅಂದ್ರೆ ಒಂದು ಲಂಬ ಕೋನ ಮಕ್ಕಳೇ. ಇದು ಒಂದು ಬೈ ನಾಲ್ಕು ಇರುತ್ತೆ, ಇದು ಒಂದು ಬೈ ನಾಲ್ಕು ಇರುತ್ತೆ, ಇದು ಒಂದು ಬೈ ನಾಲ್ಕು ಇರುತ್ತೆ, ಇದು ಒಂದು ಬೈ ನಾಲ್ಕು ಇರುತ್ತೆ ಮಕ್ಕಳೇ. ಹಾಗಾದ್ರೆ ಪರಿಭ್ರಮಣೆಯ ನಾಲ್ಕನೇ ಒಂದು ಅಂದ್ರೆ ಒಂದು ಭಾಗ ಮಕ್ಕಳೇ, ಅಂದ್ರೆ ಒಂದು ಲಂಬಕೋನ ತೊಂಬತ್ತು ಡಿಗ್ರಿ ಬರುತ್ತೆ, ಹೌದಲ್ವಾ? ಹಾಗಾದ್ರೆ ಪರಿಭ್ರಮಣೆಯ ನಾಲ್ಕನೇ ಒಂದು. ನಂತರ ನೋಡಿ ಮಕ್ಕಳೇ, ಲಘು ಕೋನ ಅಂತ ಕೊಟ್ಟಿದ್ದಾರೆ. ಲಘು ಕೋನ ಅಂದ್ರೆ ತೊಂಬತ್ತು ಡಿಗ್ರಿಗಿಂತ ಕಡಿಮೆ ಇರುತ್ತೆ ಮಕ್ಕಳೇ. ಇದು ತೊಂಬತ್ತು ಡಿಗ್ರಿ ಇದೆ ಅಲ್ವಾ? ತೊಂಬತ್ತು ಡಿಗ್ರಿಗಿಂತ ಕಡಿಮೆ ಇದ್ರೆ ಅದನ್ನ ಲಘು ಕೋನ ಅಂತ ಹೇಳ್ತೀವಿ ಮಕ್ಕಳೇ, ಹೌದಲ್ವಾ? ನೋಡಿ, ಇದಕ್ಕೆ ನಾಲ್ಕನೇ ಒಂದಕ್ಕಿಂತ ಕಡಿಮೆ ಪರಿಭ್ರಮಣೆ. ಅರ್ಥ ಆಗ್ತಾ ಇದೆ ಅಲ್ವಾ ಮಕ್ಕಳೇ? ತೊಂಬತ್ತು ಡಿಗ್ರಿಗಿಂತ ಕಡಿಮೆ ಇದ್ರೆ ಲಘು ಕೋನ ಅಂತ ಹೇಳ್ತೀವಿ. ಹಾಗಾಗಿ ನಾಲ್ಕನೇ ಒಂದಕ್ಕಿಂತ ಕಡಿಮೆ ಪರಿಭ್ರಮಣೆ ಅಂದ್ರೆ ನಾಲ್ಕನೇ ಒಂದು ಅಂದ್ರೆ ಒಂದು ಲಂಬ ಕೋನ ಮಕ್ಕಳೇ, ಇದಕ್ಕಿಂತ ಕಡಿಮೆ ಬರುತ್ತೆ ಈ ರೀತಿ ಮಕ್ಕಳೇ. ಅರ್ಥ ಆಗ್ತಾ ಇದೆ ಅಲ್ವಾ ಮಕ್ಕಳೇ? ನಂತರ ವಿಶಾಲ ಕೋನ.
ಇದಕ್ಕೆ ಸರಿಯಾದ ಹೇಳಿಕೆ ಒಂದು ಬೈ ನಾಲ್ಕು ಮತ್ತು ಒಂದು ಬೈ ಎರಡರ ನಡುವಿನ ಪರಿಭ್ರಮಣೆ. ನೋಡಿ ಮಕ್ಕಳೇ, ವಿಶಾಲ ಕೋನ ಅಂದ್ರೆ ತೊಂಬತ್ತು ಡಿಗ್ರಿಗಿಂತ ಹೆಚ್ಚಿಗೆ ಇರೋದು ಮಕ್ಕಳೇ. ಇದು ತೊಂಬತ್ತು ಡಿಗ್ರಿ ಅಂತ ಹೇಳ್ತೀವ. ತೊಂಬತ್ತು ಡಿಗ್ರಿಗಿಂತ ಹೆಚ್ಚಿಗೆ ಅಂದ್ರೆ ಈ ತೊಂಬತ್ತಕ್ಕಿಂತ ಹೆಚ್ಚಿಗೆ ಬರುತ್ತೆ ಮಕ್ಕಳೇ. ಒಂದು ಬೈ ನಾಲ್ಕಕ್ಕಿಂತ ಹೆಚ್ಚಿಗೆ ಆಗುತ್ತೆ ಮಕ್ಕಳೇ, ಒಂದು ಬೈ ಎರಡಕ್ಕಿಂತ ಕಡಿಮೆ ಆಗುತ್ತೆ. ಇದನ್ನು ನಾವು ವಿಶಾಲ ಕೋನ ಅಂತ ಹೇಳ್ತೀವಿ ಮಕ್ಕಳೇ. ಸರಳಾಧಿಕ ಕೋನ, ಇದಕ್ಕೆ ಸರಿಯಾದ ಹೇಳಿಕೆ ಅರ್ಧಕ್ಕಿಂತ ಹೆಚ್ಚಾದ ಪರಿಭ್ರಮಣೆ. ನೋಡಿ ಮಕ್ಕಳೇ, ಸರಳಾಧಿಕ ಕೋನ, ಸರಳ ಕೋನ ಅಂದ್ರೆ ನೂರ ಎಂಬತ್ತು ಡಿಗ್ರಿ ಹೇಳ್ತೀವಿ. ಸರಳಾಧಿಕ ಅಂದ್ರೆ ನೂರ ಎಂಬತ್ತಕ್ಕಿಂತ ಹೆಚ್ಚಿಗೆ ಬರಬೇಕು ಮಕ್ಕಳೇ. ಇದಕ್ಕೆ ಅರ್ಧಕ್ಕಿಂತ ಹೆಚ್ಚಾದ ಪರಿಭ್ರಮಣೆ ಅಂತ ಗುರುತಿಸಿ ಮಕ್ಕಳೇ. ಅರ್ಥ ಆಗ್ತಾ ಇದೆ ಅಲ್ವಾ ಮಕ್ಕಳೇ? ನಂತರ ನೋಡಿ ಎರಡನೆಯ ಮುಖ್ಯ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಪ್ರತಿಯೊಂದನ್ನು ಲಂಬ, ಸರಳ, ಲಘು, ವಿಶಾಲ ಅಥವಾ ಸರಳಾಧಿಕ ಕೋನಗಳಾಗಿ ವಿಂಗಡಿಸಿ ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ಈ ಚಿತ್ರದಲ್ಲಿನ ಕೋನವನ್ನ ಗಮನಿಸಿ ಮಕ್ಕಳೇ. ಇದು ತೊಂಬತ್ತು ಡಿಗ್ರಿಗಿಂತ ಕಡಿಮೆ ಇದೆ ಅಲ್ವಾ ಮಕ್ಕಳೇ, ಹಾಗಾಗಿ ಇದು ಲಘು ಕೋನ. ಈ ಚಿತ್ರವನ್ನ ಗಮನಿಸಿ ಮಕ್ಕಳೇ, ಇದರಲ್ಲಿ ಕೋನವನ್ನ ಗಮನಿಸಿ, ತೊಂಬತ್ತು ಡಿಗ್ರಿಗಿಂತ ಹೆಚ್ಚಿಗೆ ಇದೆ ಮಕ್ಕಳೇ, ಹಾಗಾಗಿ ಇದು ವಿಶಾಲ ಕೋನ. ಕೋನಮಾಪಕದಲ್ಲಿ ಗಮನಿಸಿ ಮಕ್ಕಳೇ, ತೊಂಬತ್ತು ಡಿಗ್ರಿಗಿಂತ ಕಡಿಮೆ ಇದ್ದರೆ ಅದನ್ನು ನಾವು ಲಘು ಕೋನ ಅಂತ ಹೇಳ್ತೀವಿ. ತೊಂಬತ್ತು ಡಿಗ್ರಿಗಿಂತ ಹೆಚ್ಚಿಗೆ ಇದ್ದರೆ ಅದನ್ನು ನಾವು ವಿಶಾಲ ಕೋನ ಅಂತ ಹೇಳ್ತೀವಿ ಮಕ್ಕಳೇ. ನೋಡಿ, ತೊಂಬತ್ತಕ್ಕಿಂತ ಜಾಸ್ತಿ ಇದೆ ಅಂದರೆ ನೂರ ಇಪ್ಪತ್ತು ಡಿಗ್ರಿ ಇದೆ ಮಕ್ಕಳೇ, ಹಾಗಾಗಿ ಇದು ವಿಶಾಲ ಕೋನ. ಅರ್ಥ ಆಗ್ತಾ ಇದೆ ಅಲ್ವಾ ಮಕ್ಕಳೇ? ನಂತರ ಮೂರನೇ ಚಿತ್ರವನ್ನು ಗಮನಿಸಿ ಮಕ್ಕಳೇ. ಇಲ್ಲಿ ಕೋನವನ್ನು ಗಮನಿಸಿ, ಇದು ಲಂಬ ಕೋನ ಮಕ್ಕಳೇ. ಈ ಚಿತ್ರದಲ್ಲಿ ಈ ಕೋನವನ್ನು ಗಮನಿಸಿ ಮಕ್ಕಳೇ, ಇಲ್ಲಿಂದ ಇಲ್ಲಿವರೆಗೂ ಇದೆ ಮಕ್ಕಳೇ. ಇದು ಯಾವ ಕೋನ ಮಕ್ಕಳೇ? ಸರಳಾಧಿಕ ಕೋನ ಮಕ್ಕಳೇ. ಸರಳ ಕೋನ ಅಂದ್ರೆ ಈ ರೀತಿ ಸರಳ ರೇಖೆ ಇರುತ್ತಲ್ವಾ ಮಕ್ಕಳೇ. ಸರಳ ಕೋನ ನೂರ ಎಂಬತ್ತು ಡಿಗ್ರಿ ಇರುತ್ತೆ. ಈ ಸರಳ ಕೋನಕ್ಕಿಂತ ಹೆಚ್ಚಿಗೆ ಇದೆ ಮಕ್ಕಳೇ ಇದು, ಹೌದಲ್ವಾ? ಸರಳ ಕೋನಕ್ಕಿಂತ ಹೆಚ್ಚಿಗೆ ಅಳತೆಯನ್ನು ಹೊಂದಿದೆ, ಹಾಗಾಗಿ ಇದು ಸರಳಾಧಿಕ ಕೋನ. ನಂತರ ಇಲ್ಲಿ ನೋಡಿ ಮಕ್ಕಳೇ, ಇದು ಸರಳ ಕೋನ ಮಕ್ಕಳೇ. ನೋಡಿ ಮಕ್ಕಳೇ, ಈ ಕೋನವನ್ನು ಗಮನಿಸಿ, ಇದು ವೃತ್ತದ ಅರ್ಧ ಇದೆ ಅಲ್ವಾ ಮಕ್ಕಳೇ. ಒಂದು ಸರಳ ಕೋನ ಅಂದ್ರೆ ನೂರ ಎಂಬತ್ತು ಡಿಗ್ರಿ ಇರುತ್ತೆ ಮಕ್ಕಳೇ. ಎಫ್ ಚಿತ್ರವನ್ನು ಗಮನಿಸಿ ಮಕ್ಕಳೇ, ಇದು ಲಘು ಕೋನ ಮಕ್ಕಳೇ. ಏಕೆ ಅಂದರೆ ನೋಡಿ ತೊಂಬತ್ತು ಡಿಗ್ರಿಗಿಂತ ಕಡಿಮೆ ಇದೆ ಮಕ್ಕಳೇ. ನೋಡಿ, ತೊಂಬತ್ತು ಡಿಗ್ರಿಗಿಂತ ಕಡಿಮೆ ಇದೆ, ಎರಡೂ ಸಹ ತೊಂಬತ್ತು ಡಿಗ್ರಿಗಿಂತ ಕಡಿಮೆ ಇವೆ ಮಕ್ಕಳೇ, ಹಾಗಾಗಿ ಇದು ಲಘು ಕೋನ. ನೋಡಿ ಮಕ್ಕಳೇ, ನಾನು ಇಲ್ಲಿ ಒಂದು ಉದಾಹರಣೆ ತೋರಿಸ್ತೀನಿ. ಇದನ್ನು ನಾವು ಲಂಬ ಕೋನ ಅಂತ ಹೇಳ್ತೀವಿ. ನೋಡಿ ಮಕ್ಕಳೇ, ಇವು ತೊಂಬತ್ತು ಡಿಗ್ರಿಗಿಂತ ಒಳಗಡೆ ಇದಾವಲ್ವಾ ಕೋನಗಳು. ತೊಂಬತ್ತು ಡಿಗ್ರಿಗಿಂತ ಕಡಿಮೆ ಇದ್ದರೆ ಅದನ್ನು ನಾವು ಲಘು ಕೋನ ಅಂತ ಹೇಳ್ತೀವಿ ಮಕ್ಕಳೇ. ಇದು ತೊಂಬತ್ತು ಡಿಗ್ರಿ ಮಕ್ಕಳೇ, ಇವು ಲಘು ಕೋನಗಳು ಮಕ್ಕಳೇ, ಹೌದಲ್ವಾ? ಅರ್ಥ ಆಗ್ತಾ ಇದೆ ಅಲ್ವಾ ಮಕ್ಕಳೇ? ವಿಶಾಲ ಕೋನ ಅಂದರೆ ತೊಂಬತ್ತು ಡಿಗ್ರಿಗಿಂತ ಹೆಚ್ಚಿಗೆ ಇರುತ್ತೆ ಮಕ್ಕಳೇ. ಅಂದರೆ ತೊಂಬತ್ತು ಡಿಗ್ರಿಗಿಂತ ಹೆಚ್ಚಿಗೆ ಇದ್ದರೆ ಅದನ್ನು ವಿಶಾಲ ಕೋನ ಅಂತ ಹೇಳ್ತೀವಿ ಮಕ್ಕಳೇ. ಅರ್ಥ ಆಗ್ತಾ ಇದೆ ಅಲ್ವಾ ಮಕ್ಕಳೇ? ತೊಂಬತ್ತು ಡಿಗ್ರಿ ಇದ್ದರೆ ಲಂಬ ಕೋನ, ತೊಂಬತ್ತು ಡಿಗ್ರಿಗಿಂತ ಕಡಿಮೆ ಇದ್ದರೆ ಅದನ್ನು ಲಘು ಕೋನ, ತೊಂಬತ್ತು ಡಿಗ್ರಿಗಿಂತ ಜಾಸ್ತಿ ಇದ್ದರೆ ಅದನ್ನು ವಿಶಾಲ ಕೋನ ಅಂತ ಹೇಳ್ತೀವಿ. ನಂತರ ಸರಳ ಕೋನ ಅಂದರೆ ಈ ರೀತಿ ಮಕ್ಕಳೇ. ಸರಳ ಕೋನ ಅಂದರೆ ನೂರ ಎಂಬತ್ತು ಡಿಗ್ರಿ ಇರುತ್ತೆ ಮಕ್ಕಳೇ. ಸರಳ ಕೋನ ಅಂದರೆ ನೂರ ಎಂಬತ್ತು ಡಿಗ್ರಿ. ಸರಳಾಧಿಕ ಕೋನ ಅಂದರೆ ನೂರ ಎಂಬತ್ತು ಡಿಗ್ರಿಗಿಂತ ಹೆಚ್ಚಿಗೆ ಮಕ್ಕಳೇ, ಅಂದರೆ ಈ ರೀತಿ ಬರ್ಬೋದು ಮಕ್ಕಳೇ. ನೋಡಿ, ಇಷ್ಟು ಬರುತ್ತೆ. ಅಂದರೆ ಇದು ಸರಳಾಧಿಕ ಕೋನ. ನೂರ ಎಂಬತ್ತು ಡಿಗ್ರಿಗಿಂತ ಹೆಚ್ಚಿಗೆ ಇದ್ದರೆ ಸರಳಾಧಿಕ ಕೋನ ಅಂತ ಹೇಳ್ತೀವಿ. ನೂರ ಎಂಬತ್ತು ಡಿಗ್ರಿ ಅಂದರೆ ಸರಳ ಕೋನ. ಹಾಗಾದರೆ ಮಕ್ಕಳೇ, ಈ ಅಭ್ಯಾಸದಲ್ಲಿ ಬರ್ತಕ್ಕಂತಹ ಎಲ್ಲ ಲೆಕ್ಕಗಳು ನಿಮಗೆ ಅರ್ಥ ಆಗಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ ಮಕ್ಕಳೇ. ಧನ್ಯವಾದಗಳು.
ನಮ್ಮ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಪ್ರೋತ್ಸಾಹಿಸಿ.